ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ರಾಜಕೀಯ ಪಕ್ಷಗಳಿಗೆ ಕೊಡೋ ದೇಣಿಗೆಯ ಬಾಂಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ರಾಜಕೀಯ ಪಕ್ಷಗಳಿಗೆ ಹಣ ಕೊಟ್ಟವರು ಯಾರು ಅನ್ನೋದನ್ನು ತಿಳಿಯುವ ಹಕ್ಕು ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಇದೆ ಅಂತ ಹೇಳಿರುವ ಸುಪ್ರೀಂ ಕೋರ್ಟ್, ಚುನಾವಣಾ ಬಾಂಡ್ ಮೂಲಕ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡೋದು ಅಸಂವಿಧಾನಿಕ ಅಂತ ಹೇಳಿದೆ. ಇದು ಆಡಳಿತಾರೂಢ bjp ಪಕ್ಷಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಹಿನ್ನಡೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಹಾಗಾದ್ರೆ ಏನಿದು ಚುನಾವಣಾ ಬಾಂಡ್? ಇದಕ್ಕೂ ಮೊದಲು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡೋ ಪದ್ಧತಿ ಹೇಗಿತ್ತು? ಅದಕ್ಕೆ ಕೇಂದ್ರ ಸರ್ಕಾರ ತಂದ ಬದಲಾವಣೆಗಳೇನು? ಅದರಲ್ಲಿದ್ದ ತಕರಾರುಗಳೇನು? ಈ ವಿಷಯದ ಬಗ್ಗೆ ನ್ಯಾಯಾಲಯದಲ್ಲಿ ಮಂಡನೆಯಾದ ವಾದ ಪ್ರತಿವಾದಗಳೇನು ಮತ್ತು ನ್ಯಾಯಾಲಯ ಗಮನಿಸಿದ ಅಂಶ ಏನು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ರಾಜಕೀಯ ಪಕ್ಷಗಳು ತಮ್ಮ ಚುನಾವಣೆಗೆ, ನೀತಿ ನಿರೂಪಣೆಗೆ, ಪ್ರಚಾರಕ್ಕೆ, ಸಾರ್ವಜನಿಕ ಸಭೆಗಳಿಗೆ, ನಾಯಕರ ಓಡಾಟಕ್ಕೆ, ಹೋರಾಟಕ್ಕೆ, ಹೀಗೆ ಪ್ರತಿಯೊಂದಕ್ಕೂ ಹಣ ಖರ್ಚು ಮಾಡ್ತವೆ. ಆ ಹಣವನ್ನು ಯಾರು ತಮ್ಮ ಮನೆಯಿಂದ ತಂದು ಪಕ್ಷದ ಚಟುವಟಿಕೆಗಳಿಗೆ ಸುರಿಯೋದಿಲ್ಲ. ಬದಲಿಗೆ ರಾಜಕೀಯ ಪಕ್ಷಗಳು ದೇಣಿಗೆಯ ರೂಪದಲ್ಲಿ ಶ್ರೀಮಂತರು, ಉದ್ಯಮಿಗಳು ಹಾಗೂ ಪಕ್ಷದ ಹಿತೈಷಿಗಳಿಂದ ಹಣವನ್ನು ಸ್ವೀಕಾರ ಮಾಡುತ್ತೆ. ಇದು ಬರೀ ಭಾರತದಲ್ಲಿ ಮಾತ್ರ ಅಲ್ಲ, ನಾನಾ ದೇಶಗಳಲ್ಲಿ ಜಾರಿಯಲ್ಲಿರುವ ಪದ್ಧತಿ. ಅಮೆರಿಕಾದಲ್ಲಿ ಕೂಡ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿನ ಡೆಮಾಕ್ರೆಟ್ಸ್, ರಿಪಬ್ಲಿಕ್ಸ್ ಎಲ್ಲರೂ ಕೂಡ ಉದ್ಯಮಿಗಳಿಂದ, ಕಾರ್ಪೊರೇಟ್ ಕಂಪನಿಗಳಿಂದ, ಶ್ರೀಮಂತರಿಂದ ದೇಣಿಗೆಯನ್ನು ಸ್ವೀಕರಿಸ್ತಾರೆ. ಭಾರತ ಕೂಡ ಇದಕ್ಕೆ ಹೊರತಾಗಿಲ್ಲ. ಆದರೆ 2008ರಲ್ಲಿ ಭಾರತದ ರಾಜಕೀಯ ಪಕ್ಷಗಳು ಹೀಗೆ ಸ್ವೀಕರಿಸುವ ದೇಣಿಗೆಯನ್ನ bank ಬಾಂಡ್ಗಳ ಮೂಲಕ ಸ್ವೀಕರಿಸುವ ಹೊಸ ಸ್ಕೀಮ್ ಒಂದನ್ನ ಸರ್ಕಾರ ಘೋಷಣೆ ಮಾಡ್ತು. ಅದರ ಹೆಸರು election bond scheme, EBS. ಈಗ ಸುಪ್ರೀಂ ಕೋರ್ಟ್ ಅಸಿಂಧು ಅಂತ ಹೇಳ್ತಾ ಇರೋದು ಇದೇ EBS ಪದ್ಧತಿಯನ್ನ. ಇಲ್ಲಿ EBS ಪದ್ಧತಿಯ ಮೂಲಕ ಸಂಗ್ರಹವಾಗುವ ದೇಣಿಗೆ ಹಣ ಎಷ್ಟು ಮತ್ತು ಅದನ್ನು ಕೊಟ್ಟವರು ಯಾರು ಅನ್ನೋದನ್ನ ರಾಜಕೀಯ ಪಕ್ಷಗಳು ಬಹಿರಂಗಗೊಳಿಸ್ತಾ ಇಲ್ಲ. ಇದು ಭಾರತದ ಸಂವಿಧಾನ ಕೊಟ್ಟಿರುವ ಮಾಹಿತಿ ಹಕ್ಕಿನ ಉಲ್ಲಂಘನೆ ಆಗುತ್ತೆ. ಆರ್ಟಿಕಲ್ 19(1) ಸಬ್ಸೆಕ್ಷನ್ A ಪ್ರಕಾರ ವಾಕ್ ಸ್ವಾತಂತ್ರ್ಯ ಹಾಗೂ ಮಾಹಿತಿಯನ್ನು ತಿಳಿದುಕೊಳ್ಳುವ ಹಕ್ಕು ಪ್ರತಿಯೊಬ್ಬ ನಾಗರಿಕನದ್ದೂ ಆಗಿದೆ. ಈ ಹಕ್ಕಿನ ಉಲ್ಲಂಘನೆ ಬಾಂಡ್ ಸ್ಕೀಮ್ ಮೂಲಕ ಆಗ್ತಾ ಇದೆ. ಯಾಕೆಂದ್ರೆ ಈ ಸ್ಕೀಮಲ್ಲಿ ಯಾರು ಹಣ ಕೊಡ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ಬಹಿರಂಗಗೊಳಿಸೋದು ಕಡ್ಡಾಯ ಅಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಇದರಿಂದ ಆಡಳಿತಾರೂಢ ಪಕ್ಷಗಳಿಗೆ ಹಣ ಕೊಟ್ಟು ಸರ್ಕಾರದ ನೀತಿ ನಿರೂಪಣೆಗಳ ಮೇಲೆ ಶ್ರೀಮಂತ ಉದ್ಯಮಿಗಳು ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ. ಹಾಗೆ ಕಪ್ಪು ಹಣ ವರ್ಗಾವಣೆಗೆ ಕೂಡ ಈ ಎಲೆಕ್ಷನ್ ಬಾಂಡುಗಳು ಬಳಕೆಯಾಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಇಲ್ಲಿ ಪಾರದರ್ಶಕತೆಯ ಅಗತ್ಯ ಇದೆ ಅಂತ ಒಂದಷ್ಟು ಸಾಮಾಜಿಕ ಕಾರ್ಯಕರ್ತರು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದರು. ಹೀಗಾಗಿ ಈ ಪ್ರಕರಣದ ವಿಚಾರಣೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಜಸ್ಟಿಸ್ DY Chandrachud ನೇತೃತ್ವದ 5 ನ್ಯಾಯಮೂರ್ತಿಗಳ ಪೀಠದ ಮುಂದೆ ವಿಚಾರಣೆಗೆ ಬಂತು. ಈ ಬಗ್ಗೆ ಸುದೀರ್ಘ ವಾದ ಪ್ರತಿವಾದಗಳ ಮಂಡನೆ ಕೂಡ ಆಯಿತು.
ಗೆಳೆಯರಲ್ಲಿ, ರಾಜಕೀಯ ಪಕ್ಷಗಳಿಗೆ ಶ್ರೀಮಂತ ಉದ್ಯಮಿಗಳು, ಕಂಪನಿಗಳು ದೇಣಿಗೆ ಕೊಡೋದು ಹೊಸ್ತಲ್ಲ. ಆದರೆ ಇಷ್ಟು ದಿನ ಆ ದೇಣಿಗೆಗಳ ಪೈಕಿ 20,000ಕ್ಕಿಂತಲೂ ಹೆಚ್ಚಿನ ದೇಣಿಗೆ ಹಣ ಬಂದ್ರೆ ಅದನ್ನ ಯಾರು ಕೊಟ್ಟಿದ್ದಾರೆ ಅನ್ನೋದನ್ನ ಪಕ್ಷಗಳು ಬಹಿರಂಗಪಡಿಸಬೇಕಿತ್ತು. The Representation of People Act 1951 ನ ಸೆಕ್ಷನ್ 29C ಅನ್ವಯ ಯಾವುದೇ ರಾಜಕೀಯ ಪಕ್ಷ ತನಗೆ ಬರುವ ಎಲ್ಲ ದೇಣಿಗೆಯ ಬಗ್ಗೆ ಕೂಡ ಲೆಕ್ಕಪತ್ರಗಳನ್ನು ಕಡ್ಡಾಯವಾಗಿಡಬೇಕಾಗತ್ತೆ. 20,000ಕ್ಕಿಂತಲೂ ಹೆಚ್ಚಿನ ದೇಣಿಗೆಗಳನ್ನು ಕೊಟ್ಟ ಖಾಸಗಿ ವ್ಯಕ್ತಿಗಳು ಅಥವಾ ಕಂಪನಿಗಳ ಮಾಹಿತಿಯನ್ನ ಘೋಷಣೆ ಮಾಡಿಕೊಳ್ಳೋದು ಕಡ್ಡಾಯವಾಗಿತ್ತು. ಆದರೆ election bond ಸ್ಕೀಮ್ ಜಾರಿಗೆ ತರುವ ನಿಟ್ಟಲ್ಲಿ ಮಂಡನೆಯಾದ finance act 2017 20,000ಕ್ಕೂ ಅಧಿಕ ದೇಣಿಗೆಗಳನ್ನ ಬಾಂಡ್ಗಳ ಮೂಲಕ ಕೊಡೋ ಪದ್ಧತಿಯನ್ನು ಘೋಷಣೆ ಮಾಡ್ತು. ಇಲ್ಲಿ ಬಾಂಡ್ಗಳ ಮೂಲಕ ಕೊಡ್ತಾರೆ, ಆದ್ರಿಂದ ಅದನ್ನು ಪ್ರತ್ಯೇಕವಾಗಿ ಮತ್ತೆ ಘೋಷಿಸಿಕೊಳ್ಳಬೇಕಿಲ್ಲ ಅಂತ ಆ ಆಕ್ಟ್ ಹೇಳ್ತಾ ಇತ್ತು. ಮತ್ತು ಈ ಬಾಂಡ್ಗಳನ್ನ 2018ರಿಂದ ಸ್ಟೇಟ್ bank ಆಫ್ india ಮೂಲಕ ಕೊಡೋದಕ್ಕೆ ಆರಂಭ ಕೂಡ ಮಾಡಲಾಯಿತು. ಇಲ್ಲಿ ಏನಾಗ್ತಿತ್ತು ಅಂದ್ರೆ, ಯಾವುದೇ ವ್ಯಕ್ತಿ ಯಾವುದೇ ಪಕ್ಷಕ್ಕೆ ದೇಣಿಗೆ ಕೊಡ ಬಯಸಿದ್ರೆ ನೇರವಾಗಿ ಸ್ಟೇಟ್ bank ಆಫ್ ಇಂಡಿಯಾಗೆ ಹೋಗಿ ಅಲ್ಲಿ ಹಣ ಪಾವತಿಸಿ ಬಾಂಡ್ ಅನ್ನ ಖರೀದಿ ಮಾಡಿ ಅದನ್ನ ತನ್ನ ನೆಚ್ಚಿನ ರಾಜಕೀಯ ಪಕ್ಷಕ್ಕೆ ಕೊಟ್ರೆ ಸಾಕಾಗ್ತಾ ಇತ್ತು. ಹೀಗೆ ಬಾಂಡ್ ಕೊಟ್ಟವರು ಯಾರು ಅನ್ನೋದನ್ನ ಪಕ್ಷ ಹೇಳಬೇಕಾದ ಅಗತ್ಯ ಇರಲಿಲ್ಲ. ಇಲ್ಲಿ ರಾಜಕೀಯ ಪಕ್ಷಗಳಿಗೆ ಕೊಡುವ ಹಣಕ್ಕೆ ಗೌಪ್ಯತೆಯ ಅಗತ್ಯ ಇದೆಯಾ ಅನ್ನೋದು ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆಯಾದ ಪ್ರಮುಖ ವಿಷಯ. ರಾಜಕೀಯ ಪಕ್ಷದ ಸದಸ್ಯತ್ವ ಮತ್ತು ಅದರ ಜೊತೆಗಿನ ನಂಟು ಅನ್ನೋದು ವೈಯಕ್ತಿಕ ವಿಷಯ. ಹೀಗಾಗಿ ರಾಜಕೀಯ ಪಕ್ಷಗಳಿಗೆ ಕೊಡುವ ದೇಣಿಗೆಯ ವಿವರಗಳು ಕೂಡ ವೈಯಕ್ತಿಕ ಅನಿಸ್ಕೊಳ್ಳುತ್ತವೆ. ಹೀಗಾಗಿ ಅದನ್ನು ಬಹಿರಂಗಪಡಿಸಬೇಕಾದ ಅಗತ್ಯ ಇರೋದಿಲ್ಲ ಅಂತ ಸಾಲಿಸಿಟರ್ ಜನರಲ್ ವಾದವನ್ನು ಮಂಡಿಸಿದ್ರು. ಆದರೆ ರಾಜಕೀಯ ಪಕ್ಷಗಳು ತಗೊಂಡ ಹಣದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ the Representation of People Act ಹೇಳುತ್ತೆ. ಜೊತೆಗೆ ಮಾಹಿತಿ ಪಡೆಯುವ ಹಕ್ಕಿಲ್ಲ ಅಂತ ಹೇಳಿದ್ರೆ ಅದು ಸಂವಿಧಾನದ ಆರ್ಟಿಕಲ್ 19 ಅನ್ವಯ ಮಾಹಿತಿ ಹಕ್ಕಿನ ಉಲ್ಲಂಘನೆ ಆಗತ್ತೆ ಅಂತ ಅರ್ಜಿದಾರರ ಪರ ವಕೀಲರು ವಾದ ಮಂಡಿಸಿದ್ರು. ಇಲ್ಲಿ ರಾಜಕೀಯ ಪಕ್ಷಗಳಿಗೆ ಹಣ ಕೊಡುವವರು ಎರಡು ರೀತಿಯ ಜನ. ಒಂದು, ಪಕ್ಷದ ಮೇಲೆ ಅಭಿಮಾನ ಇಟ್ಟುಕೊಂಡು ಕೊಡುವವರು. ಎರಡನೆಯ ವರ್ಗ ಶ್ರೀಮಂತರು, ಉದ್ಯಮಿಗಳು ಮತ್ತು ಕಂಪನಿಗಳು. ಅವರು ತಾವು ಕೊಡೋ ಹಣಕ್ಕೆ ಪ್ರತಿಯಾಗಿ ಸರ್ಕಾರದಿಂದ ಲಾಭಗಳನ್ನ, ಅನುಕೂಲಗಳನ್ನ ನಿರೀಕ್ಷೆ ಮಾಡ್ತಾರೆ. ಹೀಗಾಗಿ ರಾಜಕೀಯ ಪಕ್ಷಗಳಿಗೆ ಕೊಡುವ ಹಣ ತುಂಬಾ ವೈಯಕ್ತಿಕ ಅಂತ ಅನ್ನಿಸಿಕೊಳ್ಳೋದಿಲ್ಲ ಅಂತ ನ್ಯಾಯಾಲಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು. ಇನ್ನು ಎರಡನೆಯದಾಗಿ ಕಂಪನಿ ಆಕ್ಟ್ 182 ಯಾವುದೇ ಕಂಪನಿ ಯಾವುದೇ ರಾಜಕೀಯ ಪಕ್ಷಕ್ಕೆ ದೇಣಿಗೆಯನ್ನು ಕೊಡಬಯಸಿದ್ರೆ ಎಷ್ಟು ದೇಣಿಗೆಯನ್ನು ಕೊಡಬಹುದು ಅನ್ನೋದನ್ನ ಹೇಳುತ್ತೆ. ಜೊತೆಗೆ ದೇಣಿಗೆ ಕೊಡೋದಕ್ಕೆ ಒಂದು ಮಿತಿಯನ್ನು ಕೂಡ ಇದು ಹೇರುತ್ತೆ. ಇದರ ಪ್ರಕಾರ ಯಾವುದೇ ಸಂಸ್ಥೆ ತನ್ನ ಲಾಭಾಂಶದ ಪೈಕಿ 7.5% ಮಾತ್ರ ದೇಣಿಗೆ ಕೊಡೋದಕ್ಕೆ ಸಾಧ್ಯ. ಹಾಗೆ ಯಾವುದೇ ಸಂಸ್ಥೆ ಕೂಡ ತಾನು ಯಾವ ಪಕ್ಷಕ್ಕೆ ದೇಣಿಗೆ ಕೊಟ್ಟೆ ಮತ್ತು ಎಷ್ಟು ಕೊಟ್ಟೆ ಅನ್ನೋದನ್ನ ಬಹಿರಂಗಪಡಿಸಬೇಕು ಅಂತ ಕಂಪನಿ ಆಕ್ಟ್ ಹೇಳ್ತಾ ಇತ್ತು. ಆದರೆ 2017ರಲ್ಲಿ ತರಲಾದ finance act ಯಾವುದೇ ಕಂಪನಿ ತಾನು ಕೊಟ್ಟ ಒಟ್ಟು ದೇಣಿಗೆಯ ಮೊತ್ತ ಎಷ್ಟು ಅನ್ನೋದನ್ನ ಬಹಿರಂಗಪಡಿಸಿದ್ರೆ ಸಾಕಾಗುತ್ತೆ, ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಹಣ ಕೊಟ್ಟಿರೋದನ್ನ ಹೇಳಲೇಬೇಕಾದ ಅಗತ್ಯ ಇಲ್ಲ ಅಂತ ಹೇಳುತ್ತೆ. ಇದು ಕಂಪನಿಯ ಷೇರುದಾರರ ಹಕ್ಕುಗಳನ್ನು ಉಲ್ಲಂಘಿಸುವ ನಿರ್ಧಾರ. ಯಾವುದೇ ಕಂಪನಿಯ ಷೇರುದಾರನಿಗೆ ತಾನು ಹೂಡಿಕೆ ಮಾಡಿದ ಕಂಪನಿ ತನ್ನ ಹಣವನ್ನು ಹೇಗೆ ಬಳಸ್ತಾ ಇದೆ ಅನ್ನೋದನ್ನ ತಿಳಿದುಕೊಳ್ಳುವ ಹಕ್ಕಿರುತ್ತೆ. ಅದನ್ನ ಈ ಆಕ್ಟ್ ಉಲ್ಲಂಘಿಸ್ತಾ ಇದೆ ಅಂತ ಅರ್ಜಿದಾರರ ಪರ ವಕೀಲರು ನ್ಯಾಯಾಲಯದಲ್ಲಿ ವಾದ ಮಂಡಿಸಿದರು. ಇನ್ನು ಈ ಹೊಸ ಆಕ್ಟ್ ಮೂಲಕ ಎಷ್ಟು ಹಣ ಕೊಡಬೇಕು ಅನ್ನೋದಕ್ಕಿದ್ದ ಮಿತಿಯನ್ನು ಕೂಡ ತೆಗೆದುಹಾಕಲಾಗಿದೆ. ಈ ಮೂಲಕ ನಷ್ಟದಲ್ಲಿರುವ ಕಂಪನಿಗಳು ರಾಜಕೀಯ ಪಕ್ಷಕ್ಕೆ ದೇಣಿಗೆ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಕಪ್ಪು ಹಣ ರಾಜಕೀಯ ಪಕ್ಷಗಳಿಗೆ ತಲುಪೋದಕ್ಕೆ ಇದು ದಾರಿಯನ್ನ ಮಾಡಿಕೊಡುತ್ತೆ ಅನ್ನೋ ವಾದವನ್ನು ಕೂಡ ಅರ್ಜಿದಾರರ ಪರ ವಕೀಲರು ಮಂಡಿಸಿದ್ರು. ಹಾಗೆ ಆದಾಯ ತೆರಿಗೆ ಇಲಾಖೆಯ 13A subsection B ಹೇಳೋ ಹಾಗೆ ರಾಜಕೀಯ ಪಕ್ಷ 20,000ಕ್ಕಿಂತಲೂ ಹೆಚ್ಚಿನ ದೇಣಿಗೆಗಳ ದಾಖಲೆಯನ್ನ ನಿರ್ವಹಿಸಲೇಬೇಕಾದ ಅಗತ್ಯ ಇರುತ್ತೆ. ಈ ದಾಖಲೆ ದೇಣಿಗೆ ನೀಡಿದ ವ್ಯಕ್ತಿಯ ಹೆಸರು ಮತ್ತು ವಿಳಾಸವನ್ನು ಒಳಗೊಂಡಿರಬೇಕು ಅಂತ ಈ ಸೆಕ್ಷನ್ ಹೇಳುತ್ತೆ. ಆದರೆ ಇಲ್ಲಿ ತರಲಾದ ತಿದ್ದುಪಡಿಯ ಮೂಲಕ 20,000ಕ್ಕೂ ಹೆಚ್ಚಿನ ಮೊತ್ತದ ಹಣವನ್ನ ನಗದು ರೂಪದಲ್ಲಿ ಕೊಡೋ ಹಾಗಿಲ್ಲ, ಆದರೆ ಬಾಂಡ್ ರೂಪದಲ್ಲಿ ಕೊಡಬೇಕು ಅಂತ ಹೇಳಲಾಯಿತು. ಇಲ್ಲಿ ಸ್ಪಷ್ಟವಾಗಿ ಮಾಹಿತಿ ಹಕ್ಕು ಕಾಯ್ದೆಯನ್ನ ಮತ್ತು ಕಂಪನಿ ಆಕ್ಟ್ ಹಾಗೂ ಆದಾಯ ತೆರಿಗೆ ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಲಾಗಿದೆ ಅಂತ ಅರ್ಜಿದಾರರು ವಾದ ಮಂಡಿಸಿದರೆ, ದೇಣಿಗೆ ವಿಷಯದಲ್ಲಿ ಆಗ್ತಾ ಇದ್ದ ಭ್ರಷ್ಟಾಚಾರವನ್ನು ನಿಯಂತ್ರಿಸೋದಕ್ಕೆ ಮತ್ತು ಕಪ್ಪು ಹಣದ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ election bond ಸ್ಕೀಮ್ ಅನ್ನ ಜಾರಿಗೆ ತರಲಾಗಿದೆ ಅನ್ನೋದು ಸಾಲಿಸಿಟರ್ ಜನರಲ್ ಮಾಡಿದ ವಾದ ಆಗಿತ್ತು. ಈ ವಾದವನ್ನ ನ್ಯಾಯಾಲಯ ಒಪ್ಪಿಲ್ಲ. ಇನ್ನು ಮಾಹಿತಿ ಹಕ್ಕು ಅನ್ನೋದು ರಾಜಕೀಯ ಪಕ್ಷಗಳಿಗೆ ಅನ್ವಯ ಆಗೋದಿಲ್ಲ, ಅದು ಸರ್ಕಾರಿ ಸಂಸ್ಥೆಗಳಿಗೆ ಮಾತ್ರ ಅನ್ವಯ ಆಗುತ್ತೆ. ಹಾಗೆ ಮತದಾರ ರಾಜಕೀಯ ಪಕ್ಷಗಳಿಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನ ತಿಳಿದುಕೊಳ್ಳಲೇಬೇಕಾದ ಅಗತ್ಯ ಏನಿಲ್ಲ ಅನ್ನುವ ಅಟಾರ್ನಿ ಜನರಲ್ ವೆಂಕಟರಮಣಿ ಅವರ ವಾದವನ್ನು ಕೂಡ ನ್ಯಾಯಾಲಯ ತಿರಸ್ಕರಿಸಿದೆ. ರಾಜಕೀಯ ಪಕ್ಷಗಳಿಗೆ ದೊಡ್ಡ ಮಟ್ಟದ ದೇಣಿಗೆಯನ್ನು ಕೊಡುವ ಮೂಲಕ ಶ್ರೀಮಂತ ಉದ್ಯಮಿಗಳು ಅವರಿಗೆ ಬೇಕಾದ ಹಾಗೆ ಸರ್ಕಾರದ ನೀತಿ ನಿರೂಪಣೆಗಳನ್ನು ಬದಲಿಸೋದಕ್ಕೆ, ಸರ್ಕಾರದ ಮೇಲೆ ಪ್ರಭಾವ ಬೀರೋದಕ್ಕೆ ಸಾಧ್ಯತೆ ಇರುತ್ತೆ. ಹೀಗಾಗಿ ಮಾಹಿತಿಯನ್ನ ಅರಿಯುವ ಹಕ್ಕು ಮತದಾರನಿಗೆ ಖಂಡಿತ ಇದೆ ಅಂತ ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಇನ್ನು ವಕೀಲರಾದ ಫರಾಸತ್ ಇಲ್ಲಿ ಮಾಹಿತಿ ಹಕ್ಕು ನಿರಾಕರಿಸುವ ಸೆಕ್ಷನ್ 19 ಸಬ್ಸೆಕ್ಷನ್ 2 ಬಗ್ಗೆ ಕೂಡ ನ್ಯಾಯಾಲಯದ ಗಮನವನ್ನು ಸೆಳೆದ್ರು. 19 ಸಬ್ಸೆಕ್ಷನ್ 2 ಮಾಹಿತಿ ಹಕ್ಕಿಗೆ ಒಂದಷ್ಟು ಕಡಿವಾಣವನ್ನು ಹಾಕುತ್ತೆ. ಈ ಸೆಕ್ಷನ್ ಪ್ರಕಾರ ದೇಶದ ರಕ್ಷಣೆ ಹಾಗೂ ಸಾರ್ವಭೌಮತ್ವಕ್ಕೆ ಸಂಬಂಧಪಟ್ಟ, ವಿದೇಶಿ ಸಂಬಂಧಗಳಿಗೆ ಸಂಬಂಧಪಟ್ಟ ಹಾಗೂ ನ್ಯಾಯಾಲಯದ ಆದೇಶದ ವಿರುದ್ಧ ಮಾನಹಾನಿಯನ್ನುಂಟು ಮಾಡುವಂತಹ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಹಕ್ಕು ಅರ್ಜಿಗಳನ್ನ ತಿರಸ್ಕರಿಸುವ, ಮಾಹಿತಿಯನ್ನ ನೀಡದೇ ಇರುವ ಅವಕಾಶ ಇರುತ್ತೆ. ಇಂಥ ಮಾಹಿತಿಗಳನ್ನ ಬಹಿರಂಗಪಡಿಸಬೇಕಾದ ಅಗತ್ಯ ಇರುವುದಿಲ್ಲ. ಆದರೆ ರಾಜಕೀಯ ಪಕ್ಷಗಳಿಗೆ ಕೊಡುವ ದೇಣಿಗೆಯ ಬಗ್ಗೆ ಮಾಹಿತಿ ಪಡೆಯೋದು ಈ ಮೇಲಿನ ಯಾವುದೇ ಗೌಪ್ಯ ವಿಷಯ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಹೀಗಾಗಿ ರಾಜಕೀಯ ಪಕ್ಷಗಳಿಗೆ ಕೊಡುವ ದೇಣಿಗೆಯನ್ನ ಮಾಹಿತಿ ಹಕ್ಕಿನಿಂದ ದೂರ ಇಡುವುದು ಸರಿಯಲ್ಲ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಎಲ್ಲ ವಾದ ಪ್ರತಿವಾದಗಳನ್ನು ಆಲಿಸಿದ ನಂತರ ನ್ಯಾಯಾಲಯ election bond ಅನ್ನೋದು ಅಸಂವಿಧಾನಿಕ ಅಂತ ಹೇಳಿದೆ. ಹಾಗೆ 2019ರ ನಂತರ ಯಾರೆಲ್ಲ ಯಾವೆಲ್ಲ ರಾಜಕೀಯ ಪಕ್ಷಗಳಿಗೆ ಹಣವನ್ನು ದೇಣಿಗೆಯಾಗಿ ಕೊಟ್ಟಿದ್ದಾರೆ ಅದರ ಕುರಿತಾದ ಮಾಹಿತಿಯನ್ನು ಒದಗಿಸುವಂತೆ ನ್ಯಾಯಾಲಯ ಆದೇಶವನ್ನು ಕೊಟ್ಟಿದೆ. ಹಾಗೆ ಈಗಾಗಲೇ ರಾಜಕೀಯ ಪಕ್ಷಗಳಿಗೆ ಕೊಡಲಾಗಿರುವ ಬಾಂಡ್ಗಳೇನಿವೆ ಅವುಗಳಲ್ಲಿ ನಗದು ಮಾಡಲ್ಪಟ್ಟ ಬಾಂಡ್ಗಳನ್ನು ಹೊರತುಪಡಿಸಿ ಯಾವೆಲ್ಲ ಬಾಂಡ್ಗಳು ಇದುವರೆಗೆ ನಗದಾಗಿಲ್ಲ ಅವುಗಳನ್ನು ರಾಜಕೀಯ ಪಕ್ಷಗಳು ಹಿಂದಿರುಗಿಸಬೇಕು ಮತ್ತು ಆ ಬಾಂಡ್ಗಳನ್ನು ಹಣ ಕೊಟ್ಟವರು ಬ್ಯಾಂಕಿಗೆ ಕೊಟ್ಟು ಅವರ ಹಣವನ್ನು ವಾಪಸ್ಸು ಪಡೆಯಬೇಕು ಅಂತ ಕೂಡ ನ್ಯಾಯಾಲಯ ತನ್ನ ಆದೇಶದಲ್ಲಿ ತಿಳಿಸಿದೆ. ಗೆಳೆಯರೆ, ರಾಜಕೀಯ ಪಕ್ಷಗಳು ಪಡೆಯುವ ಹಣಕ್ಕೆ ಖಂಡಿತ ಲೆಕ್ಕ ಇಡಬೇಕು ಮತ್ತು ಲೆಕ್ಕನ ಕೊಡಬೇಕು. ಇಲ್ಲಿ ಯಾವುದೇ ಪಕ್ಷ ಇರಲಿ, ಹಣ ಕೊಡೋರು ಬರೀ ಶ್ರೀಸಾಮಾನ್ಯರು ಮಾತ್ರ ಅಲ್ಲ, ಅವರು ಕೂಡ ಹಣ ಮತ್ತು ಸಣ್ಣ ಪುಟ್ಟ ದೇಣಿಗೆಗಳು ಒಂದು ಕ್ಷೇತ್ರದ ಚುನಾವಣೆಗೆ ಬೇಕಾಗುವ ಪಾಂಪ್ಲೆಟ್ಗಳ ಖರ್ಚಿಗೆ ಕೂಡ ಸಾಕಾಗೋದಿಲ್ಲ. ಇಲ್ಲಿ ಹಣ ಕೊಡೋದು ಶ್ರೀಮಂತ ವ್ಯಾಪಾರಿಗಳು, ಕಾರ್ಪೊರೇಟ್ ಕಂಪನಿಗಳು. ಅವ್ರೇನು ಸುಮ್ಮನೆ ಕೊಡ್ತಾರಾ? ಅದರ ಹಿಂದೆ ಖಂಡಿತ ಏನೋ ಒಂದು ಲಾಭದ ಆಸೆ ಇದ್ದೇ ಇರುತ್ತೆ. ಹೀಗಾಗಿ ಅವರು ಎಲ್ಲ ಪಕ್ಷಗಳಿಗೂ ಹಣ ಕೊಡ್ತಾರೆ. ಯಾರು ಅಧಿಕಾರದಲ್ಲಿರ್ತಾರೋ ಅವರಿಗೆ ಸ್ವಲ್ಪ ಹೆಚ್ಚು ಹಣನ ಕೊಡ್ತಾರೆ. ಹೀಗೆ ದೇಣಿಗೆ ಕೊಡೋದು ನೇರ ಭ್ರಷ್ಟಾಚಾರ ಅಂತ ಅನ್ನಿಸ್ಕೊಳ್ಳದೇ ಇದ್ರು ಇದು ಭ್ರಷ್ಟಾಚಾರದ ಮತ್ತೊಂದು ರೂಪ ಅಷ್ಟೇ. ಪಕ್ಷಗಳಿಗೆ ಹಣ ಕೊಟ್ಟವರು ಸುಮ್ಮನೆ ಇರೋದಿಲ್ಲ, ತಮಗೂ ಬೇಕಾದ ಕೆಲಸಗಳನ್ನು ಮಾಡಿಸ್ಕೋಬೇಕು ಅಂತ ಬಯಸ್ತಾರೆ. ಪಾಲಿಸಿಗಳು, ನೀತಿ ನಿರೂಪಣೆಗಳು, ತೆರಿಗೆಗಳು, ಕಾನೂನಿನಲ್ಲಿ ಬದಲಾವಣೆಗಳು ಏನು ಬೇಕಾದರೂ ಆಗಿರಬಹುದು. ಮೊನ್ನೆ ಸಂಸತ್ತಲ್ಲಿ ಪ್ರಶ್ನೆ ಕೇಳೋದಕ್ಕೆ ಗಿಫ್ಟ್ ತಗೊಂಡ ಪ್ರಕರಣ ನಿಮಗೆ ಗೊತ್ತಿದೆ ಅಲ್ವಾ? ಇದು ವ್ಯಕ್ತಿಗಳು ಮಾಡಿದರೆ ಭ್ರಷ್ಟಾಚಾರ. ಅದೇ ಪಕ್ಷ ಯಾವುದೋ ಉದ್ಯಮಿಯಿಂದ ದೇಣಿಗೆ ಪಡೆದು ಅವನಿಗೆ ಅನುಕೂಲವಾಗುವ ಹಾಗೆ ಸಂಸತ್ತಲ್ಲಿ ಪ್ರಶ್ನೆ ಕೇಳಿದರೆ ಇನ್ನೇನೋ ಲಾಭ ಮಾಡಿಕೊಡೋದು, ಇದೆಲ್ಲ ಸಾಕಷ್ಟು ಬಾರಿ ಆಗ್ತಲೇ ಇರುತ್ತೆ. ಆದರೆ ಇದು ಯಾವುದು ನಮಗೆ ಗೊತ್ತು ಕೂಡ ಆಗೋದಿಲ್ಲ. ಇಂಥವೆಲ್ಲ ಆಗಬಾರದು ಅಂದರೆ ಇಲ್ಲೊಂದು ಪಾರದರ್ಶಕತೆ ಇರಬೇಕು. ಆದರೆ ಯಾವ ಪಕ್ಷಕ್ಕೆ ಹೆಚ್ಚು ಹಣ ಕೊಟ್ಟಿದ್ದೀವಿ ಅನ್ನೋದು ಗೊತ್ತಾದರೆ ಮತ್ತೊಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಕಣ್ಣಿಟ್ಟು ಬಿಡುತ್ತೇನೋ ಅನ್ನೋ ಭಯ ಕೂಡ ದೇಣಿಗೆ ಕೊಡುವ ಉದ್ಯಮಿಗಳಿಗಿದ್ದೇ ಇರುತ್ತೆ. ಹೀಗಾಗಿ ಅವರು ಗೌಪ್ಯತೆಯನ್ನಿಲ್ಲಿ ಬಯಸ್ತಾರೆ. ಇನ್ನು ಈ ಹಿಂದೆ ಈ ವ್ಯವಸ್ಥೆ ತುಂಬಾ ಚೆನ್ನಾಗಿತ್ತು ಅಂತೇನಲ್ಲ. ಅವತ್ತಿಗೆ ನಗದು ರೂಪದಲ್ಲಿ ಹಣ ಸಂದಾಯ ಆಗ್ತಾ ಇತ್ತು, ಸಾಕಷ್ಟು ಬಾರಿ ಅದರ ಲೆಕ್ಕ ಕೂಡ ಸಿಗ್ತಾ ಇರಲಿಲ್ಲ. ಪಕ್ಷಕ್ಕೆ ಎಷ್ಟು ಬರ್ತಾ ಇತ್ತು, ಆಚೆಗೆ ಎಷ್ಟು ಹೋಗ್ತಾ ಇತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಜೊತೆಗೆ ಕಪ್ಪು ಹಣ ರಾಜಕಾರಣಕ್ಕೆ, ರಾಜಕೀಯ ಪಕ್ಷಗಳಿಗೆ ವಿಪರೀತ ಪ್ರಮಾಣದಲ್ಲಿ ದೇಣಿಗೆಯ ರೂಪದಲ್ಲಿ ಬರ್ತಾ ಇತ್ತು. ಅದನ್ನೇ ಈ ಸರ್ಕಾರ ಬಾಂಡ್ ರೂಪಕ್ಕೆ ತರುವ ಪ್ರಯತ್ನವನ್ನು ಮಾಡ್ತು. ಈ ಮೂಲಕ ಕಪ್ಪು ಹಣವನ್ನು ನಾವು ನಿಯಂತ್ರಿಸ್ತಾ ಇದ್ದೀವಿ ಅಂತ ಸರ್ಕಾರ ಹೇಳ್ಕೊಳ್ತು. ಆದ್ರೆ ಕಪ್ಪು ಹಣವನ್ನು ಕೊಡಬೇಕು ಅಂದ್ಕೊಳ್ಳೋನು ಹೆಂಗಾದ್ರೂ ಕೊಡ್ತಾನೆ. 100 ಬೇನಾಮಿಗಳ ಹೆಸರಲ್ಲಿ ಬಾಂಡ್ ಖರೀದಿ ಮಾಡಿ ಅದನ್ನು ಕೊಟ್ಟರೆ ಹಣ ಕಪ್ಪೆ ಅಲ್ವೇ? ಗೆಳೆಯರೆ, ಬ್ಲಾಕ್ money ಯನ್ನು ನಿಯಂತ್ರಿಸೋದು ಅನ್ನೋದು ಸುಲಭದ ಕೆಲಸ ಅಲ್ಲ. ಆದರೆ ಪಾರದರ್ಶಕತೆಯನ್ನು ಬಯಸೋದು ತುಂಬ ಒಳ್ಳೆ ಕೆಲಸ. ಅದನ್ನು ಸುಪ್ರೀಂ ಕೋರ್ಟ್ ಮಾಡಿದೆ. ಇದು ಆಡಳಿತಾರೂಢ ಪಕ್ಷಕ್ಕೆ ಒಂದಷ್ಟು ಹಿನ್ನಡೆ ಅಂತ ಹೇಳಿದ್ರೆ ತಪ್ಪೇನಲ್ಲ. ಯಾಕೆಂದ್ರೆ ಇದುವರೆಗೆ ಪಕ್ಷಗಳಿಗೆ ಸಂದಾಯವಾದ ದೇಣಿಗೆ ಹಣವನ್ನು ನಾವು ಗಮನಿಸಿದ್ರೆ ಅದರಲ್ಲಿ ಸಿಂಹಪಾಲು ಹೋಗಿರೋದು ಆಡಳಿತಾರೂಢ bjp ಪಕ್ಷಕ್ಕೆ. ಇಲ್ಲಿ ಕಳೆದ 6 ವರ್ಷಗಳ ಒಂದು ಚಿಕ್ಕ ಲೆಕ್ಕ ಒಂದಿದೆ. 2017-18ರಿಂದ 2022-23ರವರೆಗೆ ವಿವಿಧ ಪಕ್ಷಗಳು ಚುನಾವಣಾ ಬಾಂಡ್ಗಳ ಮೂಲಕ ಪಡ್ಕೊಂಡ ಒಟ್ಟು ದೇಣಿಗೆ ಮೊತ್ತ 986.63 ಕೋಟಿ ರೂಪಾಯಿಗಳು. ಅದರಲ್ಲಿ 6,566.12 ಕೋಟಿ ರೂಪಾಯಿಗಳಷ್ಟು ಹಣ ಬಿಜೆಪಿಯ ಪಾಲಾಗಿದೆ. ಇನ್ನು 1,123.31 ಕೋಟಿ ರೂಪಾಯಿಗಳಷ್ಟು ಹಣ ಕಾಂಗ್ರೆಸ್ಗೆ ತಲುಪಿದ್ರೆ, ಟಿಎಂಸಿಗೆ 1,092.98 ಕೋಟಿ ರೂಪಾಯಿಗಳಷ್ಟು ಹಣ ಸಂದಾಯ ಆಗಿದೆ. ಬಿಜೆಡಿ ಅಂದ್ರೆ ಬಿಜು ಜನತಾದಳಕ್ಕೆ 774 ಕೋಟಿ, ತಮಿಳುನಾಡಿನ ಡಿಎಂಕೆಗೆ 616.5 ಕೋಟಿ, ಬಿಆರ್ಎಸ್ ಪಕ್ಷಕ್ಕೆ 912 ಕೋಟಿ, ಹಾಗೆ YSRCP ಅಂದರೆ ಜಗನ್ಮೋಹನ ರೆಡ್ಡಿಯ ಪಕ್ಷಕ್ಕೆ 382.4 ಕೋಟಿ, ಟಿಡಿಪಿಗೆ 146 ಕೋಟಿ, ಇನ್ನುಳಿದ ಇತರೆ ಪಕ್ಷಗಳಿಗೆ 376 ಕೋಟಿ ರೂಪಾಯಿಗಳಷ್ಟು ಹಣ ಸಂದಾಯ ಆಗಿದೆ. ಇಲ್ಲಿ ಕೂಡ ಒಟ್ಟು ದೇಣಿಗೆ ಹಣದಲ್ಲಿ 50%ಕ್ಕೂ ಹೆಚ್ಚಿನಷ್ಟು ಹಣ ಬಿಜೆಪಿಗೆ ಬಂದಿದೆ. ಇದು ಸಹಜ ಕೂಡ. ಯಾವ ಪಕ್ಷ ಆಡಳಿತದಲ್ಲಿರುತ್ತೋ ಆ ಪಕ್ಷಕ್ಕೆ ದೇಣಿಗೆಗಳು ಹೆಚ್ಚು ಬರುತ್ತವೆ. ಇಲ್ಲಿ ಕೂಡ ಅದೇ ಆಗಿದೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಕೊಟ್ಟ ಈ ತೀರ್ಪು ಬಿಜೆಪಿಗೆ ದೊಡ್ಡ ಹಿನ್ನಡೆ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ಗೆಳೆಯರೆ, ಸುಪ್ರೀಂ ಕೋರ್ಟ್ ತೀರ್ಪಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.